ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, Gilli Nata ಮತ್ತು ಅಶ್ವಿನಿ ಅವ್ರ ಮಧ್ಯೆ ಸಖತ್ ಟಕ್ಕರ್ ನಡೀತಿದೆ ಅಂತಲೇ ಹೇಳ್ಬೋದು. ಇವಾಗ ಅಪ್ಲೋಡ್ ಮಾಡಿರುವಂತಹ ಪ್ರೋಮೋ ನೋಡಿದ್ರೆ ಗೊತ್ತಾಗ್ತಿದೆ ಗಿಲ್ಲಿ ನಟ ಅವರು ಅಶ್ವಿನಿ ಅವ್ರನ್ನ ಎಷ್ಟು ರೇಗಿಸ್ತಿದ್ದಾರೆ, ಎಷ್ಟು ಗೋಳೈಕೊಂತಿದ್ದಾರೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡೋದಕ್ಕೆ ಎಪಿಸೋಡ್ನ. ಆ್ಯಕ್ಚುಲಿ ಬೆಳಗ್ಗೆ ಬಿಟ್ಟಿದ್ದ ಪ್ರೋಮೋ ನೋಡಿದಾಗ ಅನಿಸಿದ್ದು ಅಂದರೆ ಲೈಕ್ ಅಶ್ವಿನಿ ಅವರು ತುಂಬಾ ಟ್ರಿಗರ್ ಆಗ್ತಿದ್ದಾರೆ ಆ್ಯಂಡ್ ಬೇಡದೇ ಇರೋ ವಿಚಾರಕ್ಕೆಲ್ಲ ಅಷ್ಟೆಲ್ಲ ಟ್ರಿಗರ್ ಆಗುವಂತಹ ಅವಶ್ಯಕತೆ ಇಲ್ಲ ಅಂತ ಅನಿಸ್ತು. ಸೇಮ್ ಒಳ್ಳೆ ಹಿಟ್ಲರ್ ರೀತಿ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಎಸ್, ಗಿಲ್ಲಿ ನಟನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ ಅಶ್ವಿನಿ ಅವರು. ಆ್ಯಂಡ್ ಅವ್ರು ಮಾತಾಡ್ತಿರೋ ರೀತಿ ಆಗಿರ್ಬೋದು, ಒಂಚೂರು ಅಕ್ಸೆಪ್ಟೆನ್ಸ್ ಲೆವೆಲ್ ಅನ್ನೋದೇ ಇಲ್ಲ ಅಶ್ವಿನಿ ಅವ್ರಿಗೆ. ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಗಿಲ್ಲಿ ನಟ ಅವ್ರನ್ನ ನಾಮಿನೇಟ್ ಮಾಡಬೇಕಾದ್ರೆ ಅಶ್ವಿನಿ ಅವ್ರು ಹೇಳಿದ್ರು ಎಲ್ಲವನ್ನು ಸಹ ಪರ್ಸ್ನಲಾಗಿ ತಗೋತಿದ್ದಾರೆ, ಏನನ್ನು ಸಹ ಅಕ್ಸೆಪ್ಟ್ ಮಾಡ್ಕೋತಿಲ್ಲ ಅವರು ಅಂತ ಹೇಳಿ ಅಶ್ವಿನಿ ಅವ್ರು ಹೇಳಿದರು. ಬಟ್ ಇಲ್ಲಿ ಏನಂತಂದರೆ ಅಶ್ವಿನಿ ಅವ್ರಿಗೆ ಆ ಒಂದು ಅಕ್ಸೆಪ್ಟೆನ್ಸ್ ಲೆವೆಲ್ ಅನ್ನೋದು ಖಂಡಿತವಾಗ್ಲೂ ಇಲ್ಲ ಅನ್ನೋದು ಗೊತ್ತಾಗ್ತಿದೆ. ಯಾಕೆ ಅಂದರೆ ನಾವು ನಿನ್ನೆ ಎಪಿಸೋಡಲ್ಲಿ ಅವ್ರು ಧನುಷ್ ಅವ್ರ ಜೊತೆ ಮಾತಾಡಿದ ರೀತಿಯೂ ಸಹ ನಾವು ನೋಡಿದ್ದೀವಿ. ಧನುಷ್ ಅವ್ರಿಗೆ ಅಲ್ಲಿ ಯಾವುದೋ ಒಂದು ಪಾಯಿಂಟಲ್ಲಿ ಹರ್ಟ್ ಆಯಿತು. ಯಾಕಂದರೆ ಧನುಷ್ ಅವರು ಕೂಡ ಒಂಟಿ ಸಲಗ ಅಂತಲೇ ಹೇಳಿ ಸೆಲೆಕ್ಟಾಗಿ ಬಂದಿರೋಂಥವ್ರು. ಅವರು ಗಿಲ್ಲಿ ಹತ್ರ ಏನೋ ಒಂದು ಪರ್ಫಾರ್ಮ್ ಮಾಡಿಸ್ತಿರ್ತಾರೆ. ಪರ್ಫಾರ್ಮ್ ಮಾಡಿಸ್ತಿರ್ಬೇಕಾದ್ರೆ, ಸಾರಿ ಗಿಲ್ಲಿ ಹತ್ರ ಅಲ್ಲ, ಮಾಳು ಅಣ್ಣ ಮತ್ತು ಸ್ಪಂದನ ಅವ್ರ ಹತ್ರ ಏನೋ ಒಂದು ಪರ್ಫಾರ್ಮೆನ್ಸನ್ನು ಮಾಡಿಸ್ತಿರ್ತಾರೆ. ಅದೇ ಟೈಮಲ್ಲಿ ಅಶ್ವಿನಿ ಅವರು ಮಾಳು ಅಣ್ಣನ ಇವಾಗ ಬರ್ತೀಯೋ ಇಲ್ವೋ ಅಂತ ಹೇಳಿ ಒಂದು ಆರ್ಡರ್ ಮಾಡೋ ರೀತಿ ಕರೀತಾರೆ. ಇದು ಸಿಚುಯೇಷನ್ ಇಲ್ಲಿ ಧನುಷ್ ಅವ್ರಿಗೂ ಕೂಡ ಹರ್ಟ್ ಆಯಿತು ಅಂತ ಹೇಳ್ಬೋದು. ಬಟ್ ಅವರು ಅಲ್ಲಿ ರಿಯಾಕ್ಟ್ ಮಾಡಲಿಲ್ಲ. ಅವರು ರಿಯಾಕ್ಟ್ ಮಾಡಬೇಕು, ಜಗಳ ಮಾಡಬೇಕು ಅನ್ನೋ ಹಾಗಿದ್ರೆ ನಾನು ಕೂಡ ಒಂಟಿನೇ ಇಲ್ಲಿ, ನೀವು ರಾಜಮಾತೆ ಆದರೆ ನಾನು ಕೂಡ ರಾಜನ ಥರನೇ ಇಲ್ಲಿ ಅಂತ ಹೇಳಿ ಅವರು ಅಲ್ಲೇ ಅಶ್ವಿನಿ ಅವ್ರ ಜೊತೆ ಜಗಳ ಆಡ್ಬೋದಾಗಿತ್ತು. ಬಟ್ ಅವರು ಅದನ್ನು ಮಾಡಲಿಲ್ಲ. ಜಸ್ಟ್ ಕುತ್ಕೊಂಡು ಅದನ್ನು ಸಾಲ್ವ್ ಮಾಡ್ಕೋಬೇಕು ಅನ್ನೋ ರೀತಿ ಹೋಗಿ ಅಶ್ವಿನಿ ಅವ್ರ ಹತ್ರ ಮಾತಾಡ್ತಾರೆ. ಅವರು ಅಶ್ವಿನಿ ಅವ್ರ ಹತ್ರ ಮಾತಾಡಿದಾಗಲೂ ಕೂಡ ಅಶ್ವಿನಿ ಅವರು ಅದನ್ನು ತಗೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಅವ್ರ ಮೇಲೂ ಕೂಡ ತುಂಬಾ ಜೋರಾಗಿ ಕಿರ್ಚಾಡ್ತಾರೆ. ಏನು ಈ ರೀತಿ ಮಾತಾಡ್ತಿದ್ಯಾ ನೀನು, ನಮಗಿಂತ ಜಾಸ್ತಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ಯಾ ಅನಿಸುತ್ತೆ, ಯಾವುದ್ಯಾವುದೋ ಪಾಯಿಂಟೆಲ್ಲ ಮಾತಾಡ್ತಾರೆ. ಜಸ್ಟ್ ಅಲ್ಲಿ ಧನುಷ್ ಅವ್ರು ಹೋಗಿದ್ದು ಒಂದು ಕ್ಲಾರಿಫಿಕೇಷನ್ ಕೊಡೋದಕ್ಕೆ, ನೀವು ಹೇಗೆ ಒಂದು ಅಧಿಕಾರದಲ್ಲಿದ್ದೀರೋ ನಾನು ಕೂಡ ಅದೇ ಅಧಿಕಾರದಲ್ಲಿದ್ದೀನಿ, ಆ ಒಂದು ಅಧಿಕಾರದ ಬೇಸಿಸ್ ಮೇಲೇ ನಾನು ಅವ್ರಿಗೆ ಒಂದು ಟಾಸ್ಕನ್ನು ಕೊಟ್ಟು ಮಾಡಿಸ್ತಿದ್ದೆ. ಬಟ್ ನೀವು ಯಾರಿಗಾದ್ರೂ ಒಂದು ಟಾಸ್ಕನ್ನು ಕೊಟ್ಟು ಮಾಡಿಸ್ತಿರ್ಬೇಕಾದ್ರೆ ನಾನು ಯಾರನ್ನೂ ಸಹ ಇಂಟ್ರಪ್ಟ್ ಮಾಡಿಲ್ಲ, ಮಧ್ಯ ಬಂದು ಯಾವತ್ತೂ ಯಾರನ್ನೂ ಕರೆದಿಲ್ಲ. ಬಟ್ ನೀವು ಅವರನ್ನ ಕರೆದಾಗ ಲೈಕ್ ನನ್ನ ಬೆಲೆ ಕಡಿಮೆ ಆದಾಗ ಆಗುತ್ತೆ ಅಂತ ಹೇಳಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡ್ಸೋಕೆ ಹೋದರು. ಬಟ್ ಅದನ್ನು ಅರ್ಥ ಮಾಡ್ಕೊಳ್ಳೋ ಸಿಚುಯೇಷನಲ್ಲಂತೂ ಅಶ್ವಿನಿ ಅವ್ರು ಖಂಡಿತವಾಗ್ಲೂ ಇರಲಿಲ್ಲ. ಆ್ಯಂಡ್ ಇವತ್ತಿನ ಪ್ರೋಮೋ ನೋಡಿದಾಗ ಅಶ್ವಿನಿಗೆ ಗಿಲ್ಲಿ ಅವ್ರು ಸಖತ್ತಾಗಿ ಟಕ್ಕರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಪಾಪ ಇಷ್ಟು ದಿವಸದಿಂದ ಎಲ್ಲವನ್ನು ಸಹಿಸ್ಕೊಂಡು ಬರ್ತಿದ್ರು, ಸಾರಿ ಕೇಳು ಅಂದ ತಕ್ಷಣ ಸಾರಿ ಕೇಳ್ತಿದ್ರು, ಎಲ್ಲವನ್ನು ಮಾಡ್ತಿದ್ರು. ಬಟ್ ಆ ಒಂದು ಪೀಕ್ ಲೆವೆಲ್ ಅಂತ ಇರುತ್ತಲ್ಲ, ಒಂದು ಪೀಕ್ ಲೆವೆಲ್, ಅದನ್ನು ದಾಟಿದಾಗ ಯಾರಿಗೂ ಕೂಡ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಶ್ವಿನಿ ಅವರು ಇವತ್ತು ತೀರಾನೇ ಒಂಥರ ಆವಾಗಲೇ ಹೇಳಿದ್ನಲ್ಲ ಹಿಟ್ಲರ್ ಅಂತ ಹೇಳಿ, ಇವರು ರಾಜಮಾತೆ ಅನ್ನುವಂತಹ ಪಟ್ಟನ ಇವರಾಗಿ ಇವರೇ ಇಟ್ಕೊಂಡು ಲೈಕ್ ಬಾಹುಬಲಿಯಲ್ಲಿ ಶಿವಗಾಮಿ ರಾಜಮಾತೆ ಅಂತ ಬರ್ತಾರಲ್ಲ, ಅವರಾದರೂ ಪರವಾಗಿಲ್ಲ, ಸ್ವಲ್ಪ ಲೀನಿಯನ್ಸ್ ಆಗಿರ್ತಿದ್ರು. ಅವ್ರಿಗಿಂತ ಎಕ್ಸ್ಟ್ರೀಮ್ ಲೆವೆಲಾಗಿ ಇವ್ರು ಆಡ್ತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆ ಒಂದು ಎಕ್ಸ್ಟ್ರೀಮ್ ಲೆವೆಲ್ ಪವರ್ ನನಗಿದೆ ಅಂತ ಇವರಾಗಿ ಇವರೇ ಅಂದ್ಕೊಂಡು ಗಿಲ್ಲಿಯವರ ಮೇಲೆ ಸಕ್ಕ ಗಿಲ್ಲಿಯವರ ಮೇಲೆ ಸಿಕ್ಕಾಪಟ್ಟೆ ಕಿರ್ಚಾಡೋದು, ನೀನು ಹೀಗೆ ಮಾಡಬೇಕು, ಹೀಗೆ ಕೂತ್ಕೊಬೇಕು, ಹೀಗೆ ಇರಬೇಕು, ನೀನು ಏನೇ ಒಂದು ಹೆಜ್ಜೆ ಇಡಬೇಕು ಅಂದರೂ ಸಹ ನನ್ನ ಪರ್ಮಿಷನ್ ತೊಗೊಂಡೇ ಇಡಬೇಕು ಅನ್ನೋ ರೀತಿ ಆಡ್ತಿದ್ದಾರೆ. ಸೊ ಅಲ್ಲೇನೋ ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ. ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಗಿಲ್ಲಿ ಅವರು ಆ ಕಡೆ ಈ ಕಡೆ ನೋಡ್ಕೊಂಡು ಜಸ್ಟ್ ಕೇಳಿಸ್ಕೊತಿರ್ತಾರೆ ಅಷ್ಟಕ್ಕೆ. ನೀನು ಆ ಕಡೆ ಈ ಕಡೆ ನೋಡ್ಕೊಂಡೆಲ್ಲ ಕೇಳಿಸ್ಕೊಳೋಂಗಿಲ್ಲ, ನನ್ನ ಕಣ್ಣನ್ನೇ ನೋಡಬೇಕು, ನೀವು ನಮ್ಮನ್ನೇ ನೋಡಬೇಕು, ನಮ್ಮನ್ನು ನೋಡಿಕೊಂಡೇ ಇದನ್ನು ಕೇಳಿಸ್ಕೋಬೇಕು ಅನ್ನೋ ರೀತಿ ಅಶ್ವಿನಿ ಅವ್ರು ಮಾತಾಡ್ತಾರೆ. ಆ ಪಾಯಿಂಟಲ್ಲಿ ಗಿಲ್ಲಿ ಅವ್ರಿಗೂ ಸಹ ತುಂಬಾ ಟ್ರಿಗರ್ ಆಗುತ್ತೆ. ಅವರು ಕೂಡ ಜೋರಾಗಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನೀವು ಹೇಳ್ದಂಗೆಲ್ಲ ಕೇಳ್ಕೊಂಡಿರೋಕ್ಕಾಗಲ್ಲ, ನಿನ್ನ ಮುಖದಲ್ಲಿ ನಿನ್ನ ಮುಖದಲ್ಲಿ ಏನು ಕೋತಿ ಕುಣಿತಿದ್ಯಾ, ನಿನ್ನ ಮುಖನೇ ನೋಡ್ಕೊಂಡಿರೋದಕ್ಕೆ ಅನ್ನೋ ರೀತಿ ಎಲ್ಲ ಗಿಲ್ಲಿಯವರು ಮಾತಾಡಿದ್ದಾರೆ. ಎಸ್, ಒಂದು ಪೀಕ್ ಲೆವೆಲ್ ಅನ್ನೋದನ್ನು ಮುಟ್ಟಿದಾಗ ಯಾರೂ ಕೂಡ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಅವರು ಕೂಡ ಬಸ್ಟ್ ಔಟ್ ಆಗಿದ್ದಾರೆ ಗಿಲ್ಲಿಯವರು ಅಂತ ಹೇಳ್ಬೋದು. ಬಸ್ಟ್ ಔಟ್ ಆದಮೇಲೆ ಇವಾಗ ಸೆಕೆಂಡ್ ಪ್ರೋಮೋದಲ್ಲಿ ನಾವು ನೋಡಿದಾಗ, ಇವತ್ತಿನ ಸೆಕೆಂಡ್ ಪ್ರೋಮೋ ನೋಡಿದಾಗ ಗಿಲ್ಲಿ ಅವ್ರು ಸಖತ್ತಾಗಿ ಕ್ವಾಟ್ಲೆ ಕೊಡ್ತಿದ್ದಾರೆ ಅಶ್ವಿನಿ ಅವ್ರಿಗೆ. ಅಶ್ವಿನಿ ಅವರ ಟೆಂಪರ್ ಕೂಡ ಸಿಕ್ಕಾಪಟ್ಟೆ ರೈಸ್ ಆಗ್ತಿದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ರಕ್ಷಿತಾ ಅವ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂತಂದರೆ, ಸಾಕಷ್ಟು ಜನ ಹಾಕ್ತಿದ್ದಾರೆ Rakshita is back, Rakshita is back ಅಂತ ಹೇಳಿ ಸಾಕಷ್ಟು ಜನ ವೀಡಿಯೋಗಳನ್ನ ಮಾಡಿ ಮಾಡಿ ಹಾಕ್ತಿದ್ದಾರೆ. ಎಸ್, ರಕ್ಷಿತಾ ಅವರು ಬಂದರೆ ನಿಜಕ್ಕೂ ಚೆನ್ನಾಗಿರುತ್ತೆ. ಬಟ್ ಆ್ಯಕ್ಚುಲಿ ಯಾಕೆ ರಕ್ಷಿತಾ ಅವರು is back ಅಂತ ಹೇಳಿ ಸಾಕಷ್ಟು ಜನ ವೀಡಿಯೋ ಮಾಡಿ ಹಾಕ್ತಿದ್ದಾರೆ ಅಂತಂದರೆ, ಇದೇ ರೀತಿಯಾದಂತಹ ಸಿಚುಯೇಷನ್ನು ತಮಿಳು ಬಿಗ್ ಬಾಸಲ್ಲಿ ಮೀನ್ಸ್ ಸೀಸನ್ ಏಯ್ಟಲ್ಲೂ ಏನೋ ಕ್ರಿಯೇಟ್ ಮಾಡಿದರು. ಲೈಕ್ the youngest ಪ್ಲೇಯರ್ನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿ ಒಂದು ಟೂ ಅವರ್ಸಲ್ಲೇನೋ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ರು. ಕಳಿಸಿದಾದಮೇಲೆ ಒಂದು ಟೂ ಆರ್ ತ್ರೀ ಡೇಸ್ ಒಳಗಡೆ ಮತ್ತೆ ಅವ್ರಿಗೆ ರೀ ಎಂಟ್ರಿ ಅನ್ನೋದನ್ನು ಕೊಟ್ಟಿದ್ದರು. ಸೊ ಅದೇ ರೀತಿ ರಕ್ಷಿತಾ ಅವ್ರಿಗೂ ಕೂಡ ರೀ ಎಂಟ್ರಿ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ ಸಿಗ್ಬೋದು ಅಂತ ಅಂದ್ಕೊಂಡು ಎಲ್ಲರೂ ಕೂಡ Rakshita is back, Rakshita is back ಅಂತ ಹಾಕ್ತಿದ್ದಾರೆ. ಜಸ್ಟ್ ಅದು ಒಂದೇ ರೀಸನ್ ಅಂತ ಅಲ್ಲ, ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಯಾವ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲೂ ಸಹ ಕಾಣಿಸ್ಕೊಳ್ತಿಲ್ಲ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ನ್ಯೂಸ್ ಚಾನಲ್ ಅವರು, ಎಸ್, ನ್ಯೂಸ್ ಚಾನಲ್ ಅವ್ರ ಬಗ್ಗೆ ಅಂತೂ ಖಂಡಿತವಾಗ್ಲೂ ಮಾತಾಡಲೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ ಅಂತಂದರೆ ಕಾಯ್ಕೊಂಡಿರ್ತಾರೆ, ಅವರ ಒಂದು ಇಂಟರ್ವ್ಯೂ ಮಾಡಿ ಅವರ ಒಂದು ಪೇಜಲ್ಲಿ ಅಪ್ಲೋಡ್ ಮಾಡ್ಕೊಳಕ್ಕಾಗಿರ್ಬೋದು ಅಥವಾ ಅವರ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿರ್ಬೋದು, ಕಾಯ್ತಾ ಇರ್ತಾರೆ. ಸೊ ಆ ರೀತಿ ಅಪ್ಲೋಡ್ ಮಾಡಬೇಕಾಗಿತ್ತು. ಇಷ್ಟರಲ್ಲಿ ರಕ್ಷಿತಾ ಅವ್ರನ್ನ ಹೋಗಿ ಮಾತಾಡಿಸಿ ಅಪ್ಲೋಡ್ ಮಾಡಬೇಕಾಗಿತ್ತು. ಬಟ್ ಯಾವ ಒಂದು ನ್ಯೂಸ್ ಚಾನಲವರು ಕೂಡ ಅವರು ಯಾವ ಒಂದು ನ್ಯೂಸ್ ಚಾನಲವರು ಕೂಡ ರಕ್ಷಿತಾ ಅವ್ರನ್ನ ಹೋಗಿ ಮಾತಾಡಿಸಿಲ್ಲ, ಅವರ ಒಂದು ಇಂಟರ್ವ್ಯೂ ಕೂಡ ಎಲ್ಲೂ ಬಂದಿಲ್ಲ. ಆ್ಯಂಡ್ ಇನ್ನು ಅವರ ಮನೆಯವರು ಕೂಡ ರಕ್ಷಿತಾ ಅವ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಇನ್ಫಾರ್ಮೇಷನನ್ನು ಕೊಟ್ಟಿಲ್ಲ. ಸೊ ಈ ರೀತಿ ಯಾವುದೇ ಪ್ಲ್ಯಾಟ್ಫಾರ್ಮಲ್ಲೂ ರಕ್ಷಿತಾ ಅವರು ಕಾಣಿಸ್ಕೊಳ್ದೇ ಇರೋ ಕಾರಣಕ್ಕಾಗಿಯೇ ರಕ್ಷಿತಾ ಅವರು ಬಿಗ್ ಬಾಸ್ ಟೀಮ್ ಅವ್ರ ಜೊತೆನೇ ಇದ್ದಾರೆ. ಸೊ ಬಂದೇ ಬರ್ತಾರೆ ಅನ್ನುವಂತಹ ಹೋಪ್ಸನ್ನು ಇಟ್ಕೊಂಡಿದ್ದಾರೆ. ಆ್ಯಂಡ್ ಇನ್ನು ರಕ್ಷಿತಾ ಅವ್ರನ್ನ ಪ್ರೋಮೋ ಫಸ್ಟ್ ಬಿಟ್ಟಾಗ, ಎಸ್, ರಕ್ಷಿತಾ ಅವರ ಪ್ರೋಮೋನ ಫಸ್ಟು ಬಿಟ್ಟಾಗ ಲೈಕ್ ಕಲರ್ಸ್ ಕನ್ನಡದ ಅಫಿಷಿಯಲ್ ಪೇಜಲ್ಲಿ ರಕ್ಷಿತಾ ಅವರ ಪ್ರೋಮೋನ ಬಿಟ್ಟಾಗ ಈ ಹುಡುಗಿ ಏನಕ್ಕೆ ಬೇಕಾಗಿತ್ತು, ಈ ಹುಡುಗಿ ಏನು ಸಾಧನೆ ಮಾಡಿದಾಳೆ ಅಂತ ಹೇಳಿ ಈ ಹುಡುಗಿನ ಕರ್ಕೊಂಬಂದು ಇಂಥ ದೊಡ್ಡ ಸ್ಟೇಜ್ ಕೊಟ್ಟಿದ್ದೀರಾ ಅಂತ ಹೇಳಿ ಎಲ್ಲ ಕಮೆಂಟ್ಸ್ಗಳು ತುಂಬಾ ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡೋದಕ್ಕೆ ಶುರು ಮಾಡಿದರು. ಬಟ್ ಇವಾಗ ಒಂದೇ ದಿವಸಕ್ಕೆ ಆ ಹುಡುಗಿ ಮೇಲಿದ್ದಂತಹ ನೆಗೆಟಿವಿಟಿ ಎಲ್ಲವೂ ಸಹ ಹೋಗಿ ಎಲ್ಲವೂ ಸಹ ಪಾಸಿಟಿವ್ ಆಗಿದೆ ಅಂತ ಹೇಳ್ಬೋದು. ಎಸ್, ರಕ್ಷಿತಾ ಬೇಕು, ರಕ್ಷಿತಾ ಅವ್ರನ್ನ ಮತ್ತೆ ಕರೆಸಿ ರಕ್ಷಿತಾ ಅವ್ರಿಗೆ ಅವಮಾನ ಮಾಡಿದ ರೀತಿ ಆಯಿತು ಇದು ಅಂತ ಹೇಳಿ ಎಲ್ಲರೂ ಸಹ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ. ಯಾವುದೇ ಪ್ರೋಮೋ ಬಂದರೂ, ಬಿಗ್ ಬಾಸ್ ರಿಲೇಟೆಡ್ ಯಾವುದೇ ಪ್ರೋಮೋ ಬಂದರೂ ಸಹ ರಕ್ಷಿತಾ ಅವ್ರು ಬೇಕು, ರಕ್ಷಿತಾ ಅವ್ರು ಬೇಕು ಅಂತ ಹೇಳ್ತಿದ್ದಾರೆ. ರಕ್ಷಿತಾ ಅವ್ರನ್ನ ಮತ್ತೆ ಕರೆಸಿ ಅಂತ ಹೇಳಿ ಕೇಳ್ತಿದ್ದಾರೆ. ಎಸ್, ಒಂದೇ ದಿವಸಕ್ಕೆ ಆ ಹುಡುಗಿ ಅಷ್ಟು ಇಷ್ಟ ಆಗಿದ್ದಾಳೆ, ಅಷ್ಟು ಇಷ್ಟ ಆಗಿದ್ದಾಳೆ ಅಂತಂದರೆ ನಮ್ಮ ಕನ್ನಡದ ಜನತೆ ಒಂದು ಮುಗ್ಧತೆಗಾಗಿರ್ಬೋದು ಅಥವಾ ಒಂದು ಇನ್ನೋಸೆನ್ಸ್ ಅಂತ ಹೇಳ್ತಾರಲ್ಲ, ಒಂದು ಒಳ್ಳೆತನಕ್ಕೆ ಎಷ್ಟು ಬೇಗ ಕರಗ್ತಾರೆ ಆ್ಯಂಡ್ ಎಷ್ಟು ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗ್ತದೆ. ಒಂದು ಪ್ರೋಮೋ ಬಿಟ್ಟಾಗ ಈ ಹುಡುಗಿ ಬೇಡವಾಗಿತ್ತು ಅಂತ ಹೇಳಿ ಕಮೆಂಟ್ಸ್ ಮಾಡ್ತಿದ್ದವರೇ ಆ ಹುಡುಗಿನ ಒಂದು ಒಂದು ಪ್ರೋಮೋದಲ್ಲಿ ಅಂದರೆ ಜಸ್ಟ್ ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಿರೋದನ್ನ ನೋಡಿದಾಗ ಮನೆಯಲ್ಲಿ ಆ ಹುಡುಗಿ ಎಲ್ಲವನ್ನು ಸಹ ಅಕ್ಸೆಪ್ಟ್ ಮಾಡಿಕೊಂಡು ಮನೆಯಿಂದ ಅವ್ಳ ಪಾಡ್ಗಳು ಆಚೆ ಹೋದಾಗ ಯಾರ ಮೇಲೂ ಸಹ ಕಿರ್ಚಾಡದೆ ಕೂಗಾಡದೆ ಎಲ್ಲವನ್ನು ಸಹ ಅಕ್ಸೆಪ್ಟ್ ಮಾಡಿಕೊಂಡು ಬಹಳ ಮುಗ್ಧತೆಯಿಂದ ಅವಳು ಆಚೆ ಹೋದಾಗ ಅದನ್ನು ನೋಡಿದಂತಹ ಕನ್ನಡದ ಜನತೆ ಇಲ್ಲ, ಇಂಥವ್ರು ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂತ ಹೇಳಿ ಅಂದ್ಕೊಂಡು ಕನ್ನಡ ಜನತೆನೇ ಡಿಸೈಡ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ರಕ್ಷಿತಾ ಅವ್ರು ಬೇಕು, ರಕ್ಷಿತಾ ಅವ್ರು ಬೇಕು, ರಕ್ಷಿತಾ ಅವ್ರನ್ನ ಕರೆಸಿ ರಕ್ಷಿತಾ should be back ಅಂತೆಲ್ಲ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ಆ್ಯಂಡ್ ಇದು ಒಂಥರ ನೆಗೆಟಿವ್ ಆಯಿತು ಬಿಗ್ ಬಾಸ್ಗೆ ಅಂತಲೇ ಹೇಳ್ಬೋದು. ರಕ್ಷಿತಾ ಅವ್ರನ್ನ ಕರೆಸಿ ಜಸ್ಟ್ ಒಂದು ಟೂ ತ್ರೀ ಅವರ್ಸ್ ಇಟ್ಕೊಂಡು ಮನೆ ನೋಡೋಕ್ಕೂ ಸಹ ಅವ್ರಿಗೆ ಅವಕಾಶ ಇತ್ತೋ ಇಲ್ವೋ, ಅಷ್ಟೊತ್ತಿಗೆ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬಿಟ್ರು. ಸೊ ಇದು ಒಂಥರ ನೆಗೆಟಿವ್ ಪಾಯಿಂಟೇ ಆಗಿತ್ತು. ಬಟ್ ರಕ್ಷಿತಾ ಅವ್ರು ಎಲ್ಲಿಯೂ ಸಹ ಕಾಣಿಸ್ಕೊಂಡೇ ಇರೋದು ನೋಡಿ ಜಸ್ಟ್ ಇದು ಬಿಗ್ ಬಾಸ್ ಅವರ ಒಂದು ಟ್ರಿಕ್ ಆಗಿದ್ರು ಆಗಿರ್ಬೋದು, ಒಂದು ಒಂದು ಗೇಮ್ ಪ್ಲ್ಯಾನ್ ಆದರೂ ಆಗಿರ್ಬೋದು ಅಲ್ವಾ. ಸೊ ರಕ್ಷಿತಾ ಅವ್ರನ್ನ ಟೀಮ್ ಅವ್ರ ಮೆಂಬರ್ ಟೀಮ್ ಮೆಂಬರ್ಸ್ ಜೊತೆನೇ ಇಟ್ಕೊಂಡು ನೆಕ್ಸ್ಟ್ ಇನ್ನೊಂದು ಟೂ ಆರ್ ತ್ರೀ ಡೇಸಲ್ಲಿ ಮತ್ತೆ ರಕ್ಷಿತಾ ಅವ್ರಿಗೆ ರೀ ಎಂಟ್ರಿ ಕೊಡುವಂತಹ ಚಾನ್ಸಸ್ ಕೂಡ ತುಂಬಾ ಇದೆ. ಆ್ಯಂಡ್ ರೀ ಎಂಟ್ರಿ ಕೊಟ್ಟ ಮೇಲೆ ರಕ್ಷಿತಾ ಅವರು ಅದನ್ನು ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಳ್ಬೇಕು. ಆ್ಯಂಡ್ ಕನ್ನಡದ ಜನತೆ ಇವಾಗ ಆಗಲೇ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಂಡು ರಕ್ಷಿತಾ ಅವ್ರು ಬೇಕು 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 ಅಂತ ಹೇಳ್ತಿದ್ದಾರೆ. ಸೊ ರಕ್ಷಿತಾ ಅವರು ಇಷ್ಟೆಲ್ಲ ಎಕ್ಸ್ಪೆಕ್ಟೇಷನ್ನ ಮೂಡಿಸಿದಾಗ ಅದಕ್ಕೆ ತಕ್ಕ ಹಾಗೆ ಪರ್ಫಾರ್ಮೆನ್ಸ್ ಕೂಡ ಮಾಡಬೇಕಾಗತ್ತೆ ಅಕಸ್ಮಾತ್ ಏನಾದರೂ ರಿಟರ್ನ್ ಬಂದರು ಅಂತಂದರೆ. ಆ್ಯಂಡ್ ಒಂದು ವೀಡಿಯೋ ಕೂಡ ತುಂಬಾ ಲೀಕ್ ಆಗ್ತಿದೆ ರಕ್ಷಿತಾ ಅವ್ರದ್ದು. ಟ್ರೋಲ್ ಮಾಡಿ ನನ್ನನ್ನು ನೀವು, ಟ್ರೋಲರ್ಸ್ಗೂ ಕೂಡ ನಾನು ಬೇಕು, ನನಗೂ ಕೂಡ ನೀವು ಟ್ರೋಲರ್ಸ್ ಬೇಕು, ಸೊ ನನ್ನ ಟ್ರೋಲ್ ಮಾಡಿ, ಟ್ರೋಲ್ ಮಾಡೋದ್ರಿಂದ ನನಗೇನು ಬೇಜಾರಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಆ್ಯಕ್ಚುಲಿ ಈ ರೀತಿ ಹೇಳಿರೋದು ಮೊದಲನೇ ಹುಡುಗಿ ಅಂತ ಅನಿಸುತ್ತೆ ರಕ್ಷಿತಾ ಅವರು. ಈ ಒಂದು ಈ ಥರ ಒಂದು ಮಾತುಗಳಿಂದಲೇ ತುಂಬ ಇನ್ನೋಸೆನ್ಸಾಗಿ ಕಾಣಿಸ್ತಾರೆ ರಕ್ಷಿತಾ ಅವರು. ಸೊ ರಕ್ಷಿತಾ ಅವರು ಆ ಒಂದು ಇನ್ನೋಸೆನ್ಸ್ ಬಿಗ್ ಬಾಸ್ ಮನೆಗೆ ಬೇಕು ಅನ್ನೋ ರೀತಿನೇ ಎಲ್ಲರೂ ಸಹ Rakshita should be back, Rakshita ಅವ್ರು ಬರಲಿ ಅಂತ ಹೇಳಿ ಕೇಳ್ಕೊತಿದ್ದಾರೆ. ಆ್ಯಂಡ್ ನನಗೂ ಕೂಡ ಪರ್ಸ್ನಲಾಗಿ ಅನಿಸ್ತಿದೆ ಆ ಹುಡುಗಿ ಬರಬೇಕು, ಆ ಹುಡುಗಿ ಮಾತಾಡೋ ರೀತಿ ಆಗಿರ್ಬೋದು, ಆ ಹುಡುಗಿ ಎಂಟರ್ಟೈನ್ಮೆಂಟ್ ಮಾಡೋ ರೀತಿ ಆಗಿರಬೇಕು, ನೋಡಬೇಕು. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವೀಡಿಯೋಸ್ ನೋಡೋಷ್ಟೊತ್ತಿಗೆ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಬಟ್ ಆ ಹುಡುಗಿ ಬೇಕು ಬೇಕಂತಲೇ ಮಾಡ್ತಿದ್ದಾಳೆ, ಜಸ್ಟ್ ಫೇಮಸ್ ಆಗೋಕ್ಕೋಸ್ಕರ ಆ ರೀತಿ ಮಾಡಿದ್ದಾಳೆ ಅಂತ ಹೇಳಿ ಸಾಕಷ್ಟು ಜನ ಅಂತಿದ್ದಾರೆ. ಬಟ್ ಅವಳ ರಿಯಲ್ ಕ್ಯಾರೆಕ್ಟರ್ ಆ ರೀತಿ ಇದೆಯಾ, ಇವೆಲ್ಲವನ್ನು ಸಹ ನಾವು ನೋಡಬೇಕು ಅಂತಂದರೆ ರಕ್ಷಿತಾ ಅವರು ಮತ್ತೆ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಗೆ ಬರಲೇಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ಫೈನಲ್ ಆಗಿ ಗಿಲ್ಲಿ ನಟ ಮತ್ತು ಅಶ್ವಿನಿ ಅವರ ಕಾಂಬಿನೇಷನ್, ಫೈಟಿಂಗ್ ಕಾಂಬಿನೇಷನ್ ಹೇಗೆ ವರ್ಕ್ ಆಗ್ತಿದೆ ಅಂತ ಅನಿಸ್ತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ರಕ್ಷಿತಾ ಅವರು ಬಿಗ್ ಬಾಸ್ ಮನೆಗೆ ಬರಬೇಕಾ ಬೇಡವಾ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋನ ನೋಡಿದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.